ನನ್ನ ಈ ಸಲದ ಬರ್ತ್ಡೇ ಈ ರೀತಿ ಹೋಗುತ್ತೆ ಅಂತ ನಾನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ. Hello, welcome to my minivlog. ಇದು ನನ್ನ ಬರ್ತ್ಡೇ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆ ಬೇಗನೆ ಎದ್ದು ಟೆಂಪಲ್ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀನಿ. ಸನ್ಸ್ಕ್ರೀನ್ ಆ್ಯಂಡ್ ಮಾಯಿಶ್ಚರೈಸರ್ ಮಿಸ್ ಮಾಡದೆ ಹಾಕಿ, ನಿಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ ಇದು. ನಾನು ಚಿಕ್ಕವಳಿದ್ದಾಗ ನನ್ನ ಬರ್ತ್ಡೇ ದಿನ ಬೆಳಿಗ್ಗೆ ಬೇಗ ಎದ್ದು ತಲೆಯಿಂದ ಕಾಲು ತನಕ ಎಣ್ಣೆ ಹಾಕಿ, ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿ, ಹೊಸ ಬಟ್ಟೆ ಹಾಕಿ ಅಪ್ಪ ಅಥವಾ ಅಮ್ಮನ ಜೊತೆ ಟೆಂಪಲ್ ಹೋಗ್ತಾಯಿದ್ದೆ. ಅಲ್ಲಿಂದ ಬಂದ ಮೇಲೆ ಖುಷಿ ಖುಷಿಯಿಂದ ಎಲ್ಲರಿಗೂ ಸ್ವೀಟ್ ಹಂಚ್ತಾ ಇದ್ದೆ. ಬಟ್ ಗ್ರ್ಯಾಜುವಲಿ ಈ ಸಂಪ್ರದಾಯ ಎಲ್ಲ ಮುರಿತಾ ಬಂತು. ಹಾಗೆ ನಾನು ಟೆಂಪಲ್ ಹೋಗೋದು ಕೂಡ ರೇರ್ ಆಗ್ತಾ ಬಂತು. ಬಟ್ ಈ ವರ್ಷ ನಾನು ಹೋಗಲೇಬೇಕು ಅಂತ ಡಿಸೈಡ್ ಆಗಿದ್ದೆ. ರೆಡಿ ಆಗ್ತಿದ್ದೆ, but this is what I felt.
Ready ಆಗ್ತಿದ್ದೀನಿ, ಬಟ್ ಹೊರಗೆ ಬರ್ತಿರೋ ಮಳೆ ನೋಡಿದ್ರೆ ನಾನು ಹೇಗೆ ಹೋಗ್ತೇನೆ ಅಂತ ನಂಗೆ ಗೊತ್ತಿಲ್ಲ. Let's see.
ನನ್ನ ಫೇವ್ರೆಟ್ ಮಸ್ಕಾರ ಹಾಕಿದೆ. ಫೇಸಸ್ ಕ್ಯಾನಡಾ ಅವರ lipstick and MAC lipstick mix ಮಾಡಿ ಈ ಶೇಡ್ ತಂದೆ. And this is what I am wearing today. ಈ ಸ್ಯಾರಿ ನೋಡಿ ಜಡ್ಜ್ ಮಾಡಬೇಡಿ, ಇದು ದೇವರ ಸ್ಯಾರಿ. ನನ್ನ ಬರ್ತ್ಡೇಗಿಂತ ಒಳ್ಳೆ ದಿನ ಈ ಸ್ಯಾರಿಯನ್ನು ಉಟ್ಕೊಳ್ಳೋಕ್ಕೆ ಬೇರೆ ಯಾವುದೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. So this is how I am looking. Temple ಬಂದೆ. ಟೆಂಪಲ್ ಇದ್ದು ಗುಡಿಯನ್ನೆಲ್ಲ ನಾನು ಶೂಟ್ ಮಾಡಿಲ್ಲ. ಎರಡು ಮೂರು ಟೆಂಪಲ್ಗೆ ಹೋಗಿದ್ದೆ, ಎರಡು ಮೂರು ಟೆಂಪಲನ್ನೆಲ್ಲ ಶೂಟ್ ಮಾಡಿಲ್ಲ, because that's not right. And ಮನೆಗೆ ಬಂದಾಗ ಈ ಥರ ಇತ್ತು ನಂದು. ಕೂದಲೆಲ್ಲ ಮೆಸ್ಸಿಯಾಗಿ, ಕುಂಕುಮ ಎಲ್ಲ ಮುಖದ ಮೇಲೆ ಬಿದ್ದಿತ್ತು, ಬಟ್ ಎಲ್ಲ ಒರೆಸ್ಕೊಂಡು ಶೂಟ್ ಮಾಡಿದ್ದೀನಿ. And this is my baby Neeni. ಅವ್ರು ನನಗೆ ವೀಡಿಯೋಸ್ ಫೋಟೋಸ್ ತೆಗಿಯೋಕ್ಕೆ ಬಿಡ್ತಿರ್ಲಿಲ್ಲ, ಸೊ ಅವ್ರ ಜೊತೆನೇ ವೀಡಿಯೋ ತೆಗೆದಿದ್ದೀನಿ. ನಾನು ಆಫೀಸ್ ಬಂದಾಗ ಈ ಥರ ಸರ್ಪ್ರೈಸಸ್ ನನಗೆ ಕಾದಿತ್ತು. ನಾನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ ನಾನು ಈ ಸಲದ ಬರ್ತ್ಡೇ ಈ ರೀತಿ ಹೋಗುತ್ತೆ ಅಂತ. ನನ್ನ ಲೈಫಲ್ಲಿ ತುಂಬ ಫ್ರೆಂಡ್ಸ್ ಇಲ್ಲ, ಬಟ್ ಇರೋ ಫ್ರೆಂಡ್ಸ್ ಎಲ್ಲಿದ್ದರೂ ನನ್ನ ಡೇಯನ್ನು ಸ್ಪೆಷಲ್ ಮಾಡೋಕ್ಕೆ ಎಷ್ಟೊಂದು ಕಷ್ಟಪಟ್ಟು ಎಲ್ಲವನ್ನು ಪ್ರಿಪೇರ್ ಮಾಡಿದರು ಅಂದ್ರೆ I am so thankful to them. ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತಾ ಇದ್ದೀನಿ. Thank you for watching.